ಗೋಷ್ಠಿಗೆ ಸ್ವಾಗತ. ಇವತ್ತು ಜಿಲ್ಲಾಧಿಕಾರಿಗಳು, ನಮ್ಮ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು, ಪೊಲೀಸ್ ವರಿಷ್ಠಾಧಿಕಾರಿಗಳು ಮತ್ತು ಇವತ್ತು ಇದಕ್ಕೆ ನೋಡಲ್ ಅಧಿಕಾರಿಯಾಗಿ ಕೂಡ ಅವರು ಬಂದಿದ್ದಾರೆ. ಇದು ಏಕತಾ ಪಾದಯಾತ್ರೆ. ಈ ಕಾರ್ಯಕ್ರಮ ಸರ್ದಾರ್ ವಲ್ಲಭಾಯ್ ಪಟೇಲ್ರ 150ನೇ ಜನ್ಮ ದಿನಾಚರಣೆ ಅಂಗವಾಗಿ ಕೇಂದ್ರ ಸರ್ಕಾರ ಇವತ್ತು ಇಡೀ ಭಾರತದಲ್ಲಿ ಒಂದು ಏಕತಾ ಮನೋಭಾವನೆಯನ್ನು ಮತ್ತು ಯುವಕರಲ್ಲಿ ನಮ್ಮ ರಾಷ್ಟ್ರೀಯ ಹಬ್ಬಗಳನ್ನಿರ್ಬೋದು, ರಾಷ್ಟ್ರೀಯ ನಾಯಕರಿರ್ಬೋದು, ಈ ದೇಶಕ್ಕೆ ಅನೇಕ ರೀತಿಯಲ್ಲಿ ಕೊಡುಗೆಯನ್ನು ಕೊಟ್ಟಿರ್ತಕ್ಕಂಥ ಮಹಾನ್ ಹೋರಾಟಗಾರರನ್ನು ನೆನಪು ಮಾಡಿಕೊಂಡು ನಾವು ಅವರ ಒಂದು ಸ್ಮರಣೆ ಮಾಡೋದ್ರ ಜೊತೆಗೆ ದೇಶದ ಬಗ್ಗೆ ಅಭಿಮಾನವನ್ನು ವ್ಯಕ್ತಪಡಿಸುವಂಥ ಕಾರ್ಯಕ್ರಮಗಳು ಹೆಚ್ಚು ಮಾಡಬೇಕು ಅಂತ ಆಲೋಚನೆ ಮತ್ತು ಸಂಕಲ್ಪ ಮಾನ್ಯ ಪ್ರಧಾನಮಂತ್ರಿಗಳು ನರೇಂದ್ರ ಮೋದಿಜಿಯವ್ರದ್ದು ಮತ್ತು ನಮ್ಮ ಕೇಂದ್ರ ಸರ್ಕಾರದ್ದಾಗಿದೆ. ಹಾಗಾಗಿ ಈ ನಿಟ್ಟಿನಲ್ಲಿ ಅಕ್ಟೋಬರ್ 6 ಈಗಾಗಲೇ ಕ್ರೀಡೆ ಮತ್ತು ಯುವಜನ ಇವತ್ತು ಇಲಾಖೆ ಏನಿತ್ತು, ಇದರ ಸಚಿವರು ಆಗಿರ್ತಕ್ಕಂಥ ಸನ್ಮಾನ್ಯ ಮನ್ಸುಖ್ ಭಾಯ್ ಮಂಡೋವಿ ಅವರು ಈಗಾಗಲೇ ಸುದ್ದಿಗೋಷ್ಠಿಯನ್ನು ಮತ್ತು ಅವತ್ತಿನ ದಿವಸ ಸಾಂಕೇತಿಕವಾಗಿ ಡಿಜಿಟಲ್ ಮಾಧ್ಯಮದಲ್ಲಿ ಇದರ ಉದ್ಘಾಟನೆಯನ್ನು ಮಾಡಿದ್ದಾರೆ. ಇದರಲ್ಲಿ ಪ್ರಮುಖವಾಗಿ ಎರಡು ಅಂಶಗಳಿದೆ. ಒಂದು, ಇವತ್ತು ಏನು ಏಕತಾ ನಡಿಗೆ ಅಂತ ಇದೆ. ಇದು ಒಂದು ಸಂಸತ್ ಸದಸ್ಯರ ಕಾರ್ಯಕ್ಷೇತ್ರದಲ್ಲಿ, ಅಂದರೆ ನಮ್ಮ ಲೋಕಸಭಾ ವ್ಯಾಪ್ತಿಯಲ್ಲಿ 3 ಕಡೆ ಮಾಡಬೇಕು ಅಂತ ಕೊಟ್ಟಿದ್ದಾರೆ. ಅದರಲ್ಲಿ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ನಾವು ಚಿಕ್ಕಬಳ್ಳಾಪುರ ಜಿಲ್ಲಾ ಕೇಂದ್ರವನ್ನು ಆಯ್ಕೆ ಮಾಡ್ಕೊಂಡಿದ್ದೀವಿ, ನಾವು ಮತ್ತು ನಮ್ಮೆಲ್ಲ ಹಿರಿಯ ಅಧಿಕಾರಿಗಳು. ಅದೇ ರೀತಿ ಬೆಂಗಳೂರು ಗ್ರಾಮಾಂತರದಲ್ಲಿ ಈಗಾಗಲೇ ಬೆಂಗಳೂರು ಗ್ರಾಮಾಂತರದ ಜಿಲ್ಲಾಧಿಕಾರಿಗಳ ಜೊತೆ ಮಾತನಾಡಿದ್ದೇನೆ. ಬಹುಶಃ ಇವತ್ತು ನಾಳೆ ಅಲ್ಲಿ ಕೂಡ ವಿಶೇಷವಾಗಿ ಒಂದು ಸುದ್ದಿಗೋಷ್ಠಿಯನ್ನು ಇದೇ ರೀತಿಯಲ್ಲಿ ಮಾಡಿ ಅಲ್ಲಿ ಯಾವ ಕ್ಷೇತ್ರಗಳು ಆಯ್ಕೆ ಮಾಡ್ಕೊಳ್ತೀವಿ ಅಂತೇಳಿ ಅದನ್ನು ಕೂಡ ಘೋಷಣೆಯನ್ನು ಮಾಡ್ತೀವಿ. ಈಗ ಅನೇಕ ಚಟುವಟಿಕೆಗಳು ಇದರಲ್ಲಿದೆ. ಒಂದು, ನಾನು ಈಗಾಗಲೇ ಹೇಳ್ದಂಗೆ ಓಟ, ಅಂದರೆ ನಡಿಗೆ, ಇದು ಏಕತಾ ನಡಿಗೆ ಅಂತೇಳಿ ಸುಮಾರು 10 ಕಿಲೋಮೀಟರ್ವರೆಗೂ ಕೂಡ ಮಾಡಬೇಕು ಅಂತ ನಮಗೆ ಸಲಹೆ ಸೂಚನೆ ಬಂದಿದೆ.
ನಾವು 15ನೇ ತಾರೀಕು ನವೆಂಬರ್ 15ನೇ ತಾರೀಕು ಶನಿವಾರ ಇದರ ರೂಟ್ ಮ್ಯಾಪು ಎಲ್ಲವೂ ಕೂಡ ನಮ್ಮ ಪೊಲೀಸ್ ವರಿಷ್ಠಾಧಿಕಾರಿಗಳು ಕುಶಾಲ್ರವರು ಅವರು ಇದನ್ನು ಬಿಡುಗಡೆ ಮಾಡ್ತಾರೆ. ಬಹುಶಃ 2,000 ರಿಂದ 3,000 ವಿದ್ಯಾರ್ಥಿಗಳು ಇದರಲ್ಲಿ ಪಾಲ್ಗೊಳ್ಳುವಂಥ ಒಂದು ಅವಕಾಶ ಇದೆ. ಮತ್ತು ಏನು ರಾಜ್ಯ ಸರ್ಕಾರದ ಪ್ರೋಟೋಕಾಲ್ ಇದೆ, ಏನಿದೆ ಅದನ್ನು ಅವರು ಮಾಡ್ಕೊಳ್ಳಿಕ್ಕೆ ಅವರು ಸ್ವತಂತ್ರರಿದ್ದಾರೆ. ಇದು ಕೇಂದ್ರ ಸರ್ಕಾರದ ಒಂದು ಆಲೋಚನೆ ಮತ್ತು ಕಾರ್ಯಕ್ರಮ. ಇದಕ್ಕೆ ಅನುದಾನ ಕೂಡ, ಅಲ್ಪ ಅನುದಾನ ಕೂಡ ಕೇಂದ್ರ ಸರ್ಕಾರದಿಂದನೇ ಬಂದಿದೆ. ಅದು ಬಹುಶಃ ಸಾಕಾಗೋದಿಲ್ಲ. ಹಾಗಾಗಿ ನಾನು ಈಗಾಗಲೇ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಹೇಳಿದ್ದೇನೆ, ಅದನ್ನು ಏನು ಹೆಚ್ಚುವರಿಯಾಗಿ ಅದಕ್ಕೆ ಬೇಕಾಗ್ತದೆ ಅದು ನಾನು ವೈಯಕ್ತಿಕವಾಗಿ ನೀಡಿ ಕಾರ್ಯಕ್ರಮ ಮಾಡಲಿಕ್ಕೆ ತಯಾರಾಗಿದ್ದೇನೆ ಅಂತ ಹೇಳಿದ್ದೇನೆ. ನಾನು ನಮ್ಮ DDP ಅವರು, DDPU ಅವರು ಎಲ್ಲಿ ಕಾಲೇಜಸ್ ಇದೆ ಆ ವಿದ್ಯಾರ್ಥಿಗಳಿಗೆ ಕೂಡ ವಿಶೇಷವಾಗಿ ಕೆಲವು ಚಟುವಟಿಕೆಗಳನ್ನ ಕೊಟ್ಟಿದ್ದಾರೆ. ಒಂದು ನಡಿಗೆಯಲ್ಲಿ ಅವರು ಪಾಲ್ಗೊಳ್ಳಬೇಕು. ಅವ್ರಿಗೆ ವಿಶೇಷವಾಗಿರ್ತಕ್ಕಂಥ ಟೀ ಶರ್ಟ್ಸು, ಹ್ಯಾಟ್ಸು, ನಮ್ಮ ಬಾವುಟಗಳು, ರಾಷ್ಟ್ರಧ್ವಜಗಳು, ಅದರ ಜೊತೆಗೆ ಅವರಿಗೆ ತಿಂಡಿ ವ್ಯವಸ್ಥೆಯನ್ನು ಕೂಡ ನಾವು ಮಾಡುವಂಥದ್ದು, ಇವೆಲ್ಲ ಕೂಡ ಅವರಿಗೆ ಸಾರಿಗೆ ವ್ಯವಸ್ಥೆಯನ್ನು ಮಾಡುವಂಥದ್ದು, ಇವೆಲ್ಲ ವ್ಯವಸ್ಥೆಗಳು ಕೂಡ ಮಾಡೋದ್ರ ಜೊತೆಗೆ ಒಂದು ವಲ್ಲಭಾಯ್ ಪಟೇಲ್ರವರ ಅವರ ಒಂದು ಇತಿಹಾಸವನ್ನು ತಿಳ್ಕೊಂಡು ಅವರ ಬಗ್ಗೆ ಆಗಲಿ, ನಮ್ಮ ರಾಷ್ಟ್ರೀಯತೆ ಬಗ್ಗೆ ಆಗಲಿ, ಅಥವಾ ರಾಷ್ಟ್ರೀಯ ನಾಯಕರುಗಳ ಹೋರಾಟ ಆಗಲಿ, ಸ್ವಾತಂತ್ರ್ಯದ ಬಗ್ಗೆ ವಿಷಯಗಳಾಗಲಿ, ಈ ನಾಲ್ಕೈದು ವಿಷಯಗಳನ್ನು ಕೊಟ್ಟಿದ್ದಾರೆ. ಈ ನಾಲ್ಕೈದು ವಿಷಯಗಳಲ್ಲಿ ಅವರು ರೀಲ್ಸನ್ನು ಮಾಡ್ಬೋದು. ಅಂದರೆ ಕ್ರಿಯೇಟಿವ್ ಆಗಿ ರೀಲ್ಸನ್ನು ಮಾಡಬೇಕಾಗ್ತದೆ. ಇಲ್ಲ ಅದಕ್ಕೆ ಬೇಕಾಗಿರ್ತಕ್ಕಂಥ ಕೆಲವು ಪ್ರಬಂಧಗಳನ್ನು ಬರಿಬೇಕು, ವಿಷಯಗಳು ಹೇಳ್ತಾರೆ, ಆ ಪ್ರಬಂಧಗಳನ್ನು ಬರಿಬೇಕು. ಅದಕ್ಕೆ ಕೂಡ ಒಂದು ಬಹುಮಾನ ಈ ರೀತಿಯಲ್ಲಿ ಇದೆ. ಕ್ವಿಝಸ್ಸನ್ನು ಏರ್ಪಾಟು ಮಾಡ್ತಾರೆ ಕಾಲೇಜಸ್ಸಲ್ಲಿ. ಯಾರು ನೋಂದಾಯಿತ ವ್ಯಕ್ತಿಗಳಿದ್ದಾರೆ ನಮ್ಮ ವಿದ್ಯಾರ್ಥಿಗಳು, ಅವರು ನೋಂದಣಿ ಮಾಡ್ಕೊಳ್ಳಿಕ್ಕೆ ನವೆಂಬರ್ 15ನೇ ತಾರೀಕುವರೆಗೂ ಕೂಡ ಅವಕಾಶ ಇದೆ ಅಲ್ವಾ? ನೋಂದಣಿ ಮಾಡ್ಕೊಳ್ಳಿಕ್ಕೆ 15ನೇ ತಾರೀಕು ನವೆಂಬರ್ವರೆಗೂ ಅವಕಾಶ ಇದೆ. ತಾವೆಲ್ಲ ಕೂಡ ಹೆಚ್ಚಾಗಿ ಇದರಲ್ಲಿ ಪಾಲ್ಗೊಳ್ಳಬೇಕು. ಒಂದು ನಿಮಗೆ ಕ್ರಿಯೇಟಿವಿಟಿ ಕೂಡ ನಿಮಗೆ ಹೆಚ್ಚಾಗ್ತದೆ. ಒಳ್ಳೆಯ ಕ್ರಿಯೇಟಿವಿಟಿ, ಆಲೋಚನಾ ಒಂದು ವಿಧಾನ ಏನಿದೆ ನಿಮ್ಮಲ್ಲಿ, ಅದು ಕೂಡ ನಿಮ್ಮ ವ್ಯಾಪ್ತಿ ವಿಸ್ತರಣೆ ಆಗ್ತದೆ. ಇದರ ಜೊತೆಗೆ ಇವತ್ತು ರಾಷ್ಟ್ರೀಯ ನಾಯಕರುಗಳ ಬಗ್ಗೆ ನಿಮಗಿರ್ತಕ್ಕಂಥ ಅಭಿಮಾನ ಕೂಡ ಹೆಚ್ಚಾಗ್ತದೆ, ಅವ್ರ ಬಗ್ಗೆ ತಿಳ್ಕೊಳ್ಳುವಂಥ ಉತ್ಸಾಹ ಕೂಡ ಹೆಚ್ಚಾಗ್ತದೆ. ಮತ್ತು ಅದರಿಂದ ಭಾವೈಕ್ಯತೆ, ದೇಶದ ಏಕಾಗ್ರತೆಗೆ ಭಾವೈಕ್ಯತೆ ಭಾಳ ಮುಖ್ಯ. ಅದು ಕೂಡ ನಮ್ಮಲ್ಲೆಲ್ಲ ಕೂಡ ಮೂಡುತ್ತೆ ಅಂತ ಈ ಸಂದರ್ಭದಲ್ಲಿ ನಾನು ಭಾವಿಸ್ತಾ ಇದ್ದೇನೆ. ಹಾಗಾಗಿ ಈ ಕಾರ್ಯಕ್ರಮ ನಮ್ಮೆಲ್ಲರ ಕಾರ್ಯಕ್ರಮ. ಉಕ್ಕಿನ ಮನುಷ್ಯ ಅಂತಲೇ ಸರ್ದಾರ್ ವಲ್ಲಭಾಯ್ ಪಟೇಲ್ರವರಿಗೆ ಬಿರುದು. ಅದು ಸುಮ್ಮನೆ ಬರಲಿಲ್ಲ. ಎಲ್ಲರೂ ಅನೇಕರು ಹೋರಾಟಗಾರರು ಇದ್ದರು, ಆದರೆ ಇವರು ಸ್ವಾತಂತ್ರ್ಯ ಮುಂಚೆ ಕೂಡ ಹೋರಾಟ ಮಾಡಿದಂತಹ ಸ್ವಾತಂತ್ರ್ಯ ಹೋರಾಟಗಾರರು ಸ್ವಾತಂತ್ರ್ಯ ಬಂದ ಮೇಲೂ ಕೂಡ ಹೋರಾಟ ಮಾಡಬೇಕಾಯ್ತು. ಇಲ್ಲ ಅಂತಂದರೆ ಬಹುಶಃ ಈ ದೇಶದಲ್ಲಿ ಹೈದರಾಬಾದ್ನಲ್ಲಿ ಒಂದು ದೇಶ ಇರ್ತಾ ಇತ್ತು, ದೇಶದ ಒಳಗಡೆನೆ ಹೈದರಾಬಾದ್ ಅಂತ ಒಂದು ದೇಶ, ಅದೇ ರೀತಿ ಕಾಶ್ಮೀರದಲ್ಲಿ ಒಂದು ದೇಶ, ಹಿಂಗೆ 543 ಸಣ್ಣ ಸಣ್ಣ ದೇಶಗಳಿರೋದು. ಹಾಗಾಗಿ ಈ ಏಕತೆ ನಾವು ನೋಡ್ತಾ ಇದ್ದೀವಿ, ಏಕ ಭಾರತವನ್ನು ನಾವು ಇವತ್ತು ಇದರಲ್ಲಿ ನಾವು ಜೀವನ ಮಾಡ್ತಾ ಇದ್ದೀವಿ ಅಂತಂದರೆ ಇದಕ್ಕೆ ನಿಜವಾದಂಥ ಕಾರಣೀಭೂತರಾಗಿರುವಂಥದ್ದು ಸನ್ಮಾನ್ಯ ವಲ್ಲಭಾಯ್ ಪಟೇಲ್ರವರು. ಅಂತಹ ಒಬ್ಬ ಧೀಮಂತ ಹೋರಾಟಗಾರರು, ನಾಯಕರಾಗಿದ್ದಂಥವರು. ಅವರ 150ನೇ ಜಯಂತಿಯನ್ನು ನಾವೆಲ್ಲ ಕೂಡ ಅಭಿಮಾನದಿಂದ, ಸಡಗರದಿಂದ, ನಾವೆಲ್ಲ ಕೂಡ ಹೆಮ್ಮೆಯಿಂದ ನಾವು ಆಚರಣೆ ಮಾಡೋಣ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಎಲ್ಲ ನನ್ನ ಆತ್ಮೀಯ ಮಾಧ್ಯಮ ಮಿತ್ರರಿಗೆ ಮನವಿ ಮಾಡ್ತೇನೆ. ಇದರ ಬಗ್ಗೆ ಹೆಚ್ಚಿನ ಅರಿವು ಮೂಡಿಸುವಂಥ ಕೆಲಸವನ್ನು ತಾವುಗಳು ಕೂಡ ಮಾಡಬೇಕು. ವಿದ್ಯಾರ್ಥಿಗಳು, ಯುವಕರು ಅನ್ನದೇ ಪ್ರತಿಯೊಬ್ಬರೂ ಕೂಡ ಇದರಲ್ಲಿ ಪಾಲ್ಗೊಳ್ಳೋದಕ್ಕೆ ತಮಗೆ ಅವಕಾಶ ಇದೆ. ತಾವು ಕೂಡ ತಾವು ಬರಬೇಕು ಅಂತೇಳಿ ಎಲ್ಲ ಜನಸಾಮಾನ್ಯರಲ್ಲಿ ಕೂಡ, ನಾಗರಿಕರ ಬಂಧುಗಳಲ್ಲಿ ಕೂಡ ನಾನು ಮನವಿಯನ್ನು ಮಾಡ್ತೇನೆ. ನಮಸ್ಕಾರ.